ಮೊನ್ನೆ ಬಜೆಟ್ ಮಾಡಿದರು, ಅದರ ಅಂಕ ಒನ್ ಸೈಡ್ ಆಗಿಬಿಟ್ರು.
ಹ್ಮ್
ಯಾವುದೇ ರೀತಿ ಏನೋ ಜನಸಾಮಾನ್ಯರಿಗೆ ಅದರಿಂದ ಉಪಯೋಗ ಏನೈತೆ ರೀ? ಹಾಂ, ಮೊದಲೇ ಹೇಳಿಬಿಟ್ಟಿದ್ರು ಅವರು, ನಾವು ಒಂದು ಸೈಡ್ ಇದ್ದೇವೆ ಅಂತೇಳಿ ಅದನ್ನು ತೋರಿಸ್ಪಡಿಸಿದರು. ಅದ್ರೊಳಗೆ ಇಲ್ಲಿ ನಮ್ಮ ಹಿಂದೂ ಜನ ಏನು ಹಾಕ್ಯಾರಲ್ಲ ಹೊರಟು ಇವ್ರು ತಮ್ಮ ತೊಗೊಂಡು ತಾವು ಹೊಡ್ಕೋಬೇಕು ಮೊದಲೇ ಮಾತು, ಆ ಲೆಕ್ಕಕ್ಕೆ ತಂದಿಟ್ರು.
ಹ್ಮ್ ಹ್ಮ್ ಈಗ ವರ್ಷ
ಹೌದು ರೀ, ದುಡಿಮೆಲಿಂದ ಏನಾರ ರೀ ಎರಡು ಸಾವಿರ ಬರೋ ಮಟ್ಟ ನಿಂದ್ರದು ನಿಂದ್ರ ಬೇರೆದವ್ರು ನಿಂದಿರ್ಬೇಕಲ್ಲ.
ಎತ್ರ ಕೊಟ್ರಿ ನೀವು ದುಡ್ಡು, ನೀವು ಅದನ್ನು ಕೊಡ್ತೀನಿ ಇದನ್ನು ಕೊಡ್ತೇನೆ ಅಂದ್ರೆ ಎಲ್ಲಿದ್ರ ಕೊಟ್ರಿ ದುಡ್ಡು?
ಜನರು ಜನರು
ನಿಮ್ಮ ಮನೇಲಿಂತ್ರ ಕೊಟ್ರೆ, ನಿಮ್ಮ ಮನೇಲಿಂತ್ರ ಅಥವಾ ನಿಮ್ಮ ಪಕ್ಷದಿಂದ ಕೊಟ್ಟರೆ ಮಾತ್ರ ಅದಕ್ಕೆ ಯೋಗ್ಯವಾದದ್ದು.
ಹೌದು.
ಅದನ್ನ ಬಿಟ್ಕೊಟ್ಟು ನಮ್ಮ ತೊಗೊಂಡು ನಮ್ಗೆ ಕೊಡ್ತೀರಿ ಅಂತಂದ್ರೆ ಇದು ಯಾವ ಲೆಕ್ಕ?
ಕೊಡ್ಬೇಕ್ರಿ ರೀ, ಏನು ಮಾಡಂಗಿಲ್ಲಲ್ಲ ರೀ, ಏನಾರ ಒಂದು ಸೌಲಭ್ಯ ಮಾಡ್ಬೇಕು ರೀ.
ಮಂಜುನಾಥ್
ಮಂಜುನಾಥ್ ಸರ್, ಈಗ ರ- ರಾಜ್ಯ ಸರ್ಕಾರ ಒಂದು ವರ್ಷ ಯಾಕೆ ಬಂತು ಸರ್ ಆಡಳಿತ ತಗೊಂಡು? ಈಗ ಎಕ್ಸಾಂಪಲ್ ಕಾಂಗ್ರೆಸ್ ಸಿದ್ದರಾಮಯ್ಯ ಸರ್ಕಾರ. ಸೊ ಆಡಳಿತದ ಬಗ್ಗೆ ಹೇಳ್ದ ಅವ್ರು ಕೊಟ್ಟಿರೋ ಗ್ಯಾರಂಟಿಗಳ ಬಗ್ಗೆ ಆಗಲಿ, ಬಜೆಟ್ ಮಂಡಿಸಿದ್ರ.
ಕೊಟ್ಟರು ಗ್ಯಾರಂಟಿ, ಗ್ಯಾರಂಟಿ ಮಾತ್ರ ನಿಜವಾಗಿಯೂ ಕೊಟ್ಟಾರ್ರಿ.
ಹ್ಮ್
ತಮ್ಗೆ ಏನು ತಿಳಿಯುತ್ತೆ ಅದನ್ನು ಕೊಟ್ಟಾರ. ಅದರಿಂದ ಏನೋ ಒಳ್ಳೇದಾತು ಏನು ಕೆಟ್ಟದ್ದಾತು ಅದ್ರ ಬಗ್ಗೆ ಏನೂ ವಿಚಾರ ಇಲ್ಲ. ಅದರಿಂದ ಏನು ಹಾಳಾತು, ಮೊನ್ನೆ ಬಜೆಟ್ ಮಾಡಿದರು, ಅದರ ಅಂಕ ಒನ್ ಸೈಡ್ ಆಗಿಬಿಟ್ರು.
ಹ್ಮ್
ಯಾವುದೇ ರೀತಿ ಏನೋ ಜನಸಾಮಾನ್ಯರಿಗೆ ಅದರಿಂದ ಉಪಯೋಗ ಏನೈತೆ ರೀ? ಹಾಂ, ಮೊದಲೇ ಹೇಳಿಬಿಟ್ಟಿದ್ರು ಅವರು, ನಾವು ಒಂದು ಸೈಡ್ ಇದ್ದೇವೆ ಅಂತೇಳಿ ಅದನ್ನು ತೋರಿಸ್ಪಡಿಸಿದರು.
ಹ್ಮ್
ಅದ್ರೊಳಗೆ ಇಲ್ಲಿ ನಮ್ಮ ಹಿಂದೂ ಜನ ಏನು ಹಾಕ್ಯಾರಲ್ಲ ಹೊರಟು ಇವ್ರು ತಮ್ಮ ತೊಗೊಂಡು ತಾವು ಹೊಡ್ಕೋಬೇಕು ಮೊದಲೇ ಮಾತು, ಆ ಲೆಕ್ಕಕ್ಕೆ ತಂದಿಟ್ರು.
ಹ್ಮ್ ಹ್ಮ್ ಈಗ ಅವ್ರು ಸಮ ಸಮಾಜ ನಿರ್ಮಾಣ, ನಾವು ಜಾತ್ಯತೀತರು, ನಾವು ಯಾವುದೇ ಜಾತಿಗಳನ್ನು ಯಾವುದೇ ಧರ್ಮದನ್ನು ಮಾಡಲ್ಲ ಅಂತ ಹೇಳಿ
ಯಾವ ಲೆಕ್ಕದ ಮ್ಯಾಗ ಹೇಳ್ತೀರಿ? ಲೆಕ್ಕದ ಮ್ಯಾಗ ಹೇಳ್ತೀರಿ, ಬಾಯಲ್ಲಿ ನಾನು ಹೇಳ್ತೇನೆ ರೀ, ನಾನು ಇಂಥ ಜಾತಿ ಅಂತ ಹೇಳ್ಬೇಕು, ಅದಕ್ಕೊಂದು ಪ್ರೂಫ್ ನನಗೆ ಕೇಳ್ತೀರಲ್ಲ, ಹಂಗೆ ನಿಮ್ಗೆ ಏನಾದರೂ ಪ್ರೂಫ್ ಇದ್ರೆ ಹೇಳ್ರಿ.
ಅವ್ರೇನು ಯೋಜನೆಗಳು ತೊಗೊಂಬರ್ತಾರೆ ಅದೇ ಪ್ರೂಫ್ ಅಂತ ಹೇಳ್ತೀರಿ ನೀವು.
ಏನು ಪ್ರೂಫ್ ರೀ? ಎಲ್ಲಿಂತ್ರ ಕೊಟ್ರಿ ನೀವು ದುಡ್ಡು? ನೀವು ಅದನ್ನು ಕೊಡ್ತೇನೆ ಇದನ್ನು ಕೊಡ್ತೇನೆ ಅಂದ್ರೆ ಎಲ್ಲಿಂತ್ರ ಕೊಟ್ರಿ ದುಡ್ಡು?
ಜನರು ಜನರು
ನಿಮ್ಮ ಮನೇಲಿಂತ್ರ ಕೊಟ್ರೆ, ನಿಮ್ಮ ಮನೇಲಿಂತ್ರ ಅಥವಾ ನಿಮ್ಮ ಪಕ್ಷದಿಂದ ಕೊಟ್ಟರೆ ಮಾತ್ರ ಅದಕ್ಕೆ ಯೋಗ್ಯವಾದದ್ದು.
ಹೌದು.
ಅದನ್ನ ಬಿಟ್ಕೊಟ್ಟು ನಮ್ಮ ತೊಗೊಂಡು ನಮ್ಗೆ ಕೊಡ್ತೀರಿ ಅಂತಂದ್ರೆ ಇದು ಯಾವ ಲೆಕ್ಕ?
ಹ್ಮ್
ಎದಕ್ಕೆ ನಿಲ್ತೀರಿ ಯಾಕೆ ನೀವು?
ಹ್ಮ್
ಹಾಂ, ಹಂಗತ್ತೆ ನಿಲ್ಲು ಜರೂರತ್ತೆ ಇಲ್ಲ.
ಹ್ಮ್
ನಮ್ಮ ತೊಗೊಂಡು ನಮ್ಗೆ ಸರ್ಸಾಕ ನಾವು ಹೊಡೋದು ನೀವು ಬೇಕಾ?
ಹ್ಮ್
ಹಾಂ, ಮನ್ಯಾಗ ಬೇರೆದವ್ರಿಲ್ಲ, ಬೇಕಾದಷ್ಟು ಜನ ಅದಾರ, ನಮ್ಮ ನಾವು ಮಾಡ್ಕೊತೀವಪ್ಪ, ನೀವು ಎದಕ್ಕೆ ಬೇಕು ನಿಮಗೆ ಕಾನೂನು?
ಒಂದು ಮನೆಯಲ್ಲಿ ಐದು ಜನ ಮಕ್ಕಳಿದ್ರೆ ಎಲ್ಲ ಮಕ್ಕಳಿಗೂ ಸಮಾನವಾಗಿ ಕೊಡ್ರಿ ಅಂತ ಹೇಳ್ತೀರಿ ನೀವು.
ಹಾಂ, ಸಮಾನತೆ ಅನ್ನೋದು ಬೇಡ್ರಿ ಸರ.
ಸಮಾನತೆ ಇರ್ಬೇಕಲ್ಲಿ.
ನಮ್ಮದಂತ ತೊಗೊಂಡು ನಮ್ಗೆ ಹಂಚ್ತೀರಪ್ಪ ಅಂತಂದ್ರೆ ಬೇಡ, ನೀವು ದುಡ್ಡು ತಿನ್ರಿ ಅನ್ನೋದು ಕಲಿಸ್ತೇವಲ್ಲ, ಅದು ನಿಜವಾದ ತಂದೆ ಅನ್ಸ್ಕೊಂತಾನೆ. ಒಂದು ಮನಿದ ಲೆಕ್ಕ ಹಾಕಿದ್ರೆ ಸದಕ್ಕೆ ಇದಾದರೂ ಅಷ್ಟೇ ಬರ್ತದೆ ರೀ. ನೀವು ಅದನ್ನು ನಮ್ಮ ತೊಗೊಂಡು ನಮ್ಗೆ ಬಾರಿಸ್ತೀರಪ್ಪ ಅಂತಂದ್ರೆ ಮತ್ತೆ ಉಪಯೋಗ ಏನೈತಿ?
ಹೌದು.
ನಿಮ್ಗೆ ಏನು ಬೇಕು?
ಮನೆಗೆ ಹ್ಮ್
ಈಗ ಈಗ ಒಂದು ನಾವು ಒಂದು ರಾಜ್ಯವನ್ನು ನಡೆಸ್ಬೇಕಪ್ಪ ಅಂತಂದ್ರೆ ಈ ರಾಜ್ಯಕ್ಕೆ ಏನು ಬೇಕು ಆ ತಿಳುವಳಿಕೆ ಇರೋಂಥ ವ್ಯಕ್ತಿಗೆ ತಂದು ಕುಂದ್ರಸಂಗೆ ಆಗೈತಿ.
ಹೌದು ಹೌದು. ಮನೆಗೆ ಯಾವ ಥರ ಯಜಮಾನ ಅಲ್ಲ, ರಾಜ್ಯಕ್ಕೊಬ್ಬ ಯಜಮಾನ.
ಥೂ ನೋನು ಮತ್ತು ಬಾಯಾಗ ಶಬ್ದಗಳು ಚಲೋ ಬರ್ತಾವ್ರಿ, ಆದ್ರೆ ಅನಬಾರ್ದು ಅನ್ನೋ ಉದ್ದೇಶಕ್ಕೆ ಅಷ್ಟೇ ಸುಮ್ಮನೆ ಇರೋದು ನಾನು.
ಸೊ ಅದೇ ಅದೇ ರೀತಿ ಕೇಂದ್ರ ಸರ್ಕಾರದೊಳಗೆ ಈಗ ಕೇ- ಕೇಂದ್ರದಲ್ಲಿ ಲೋಕಸಭಾ ಚುನಾವಣೆ ಬರ್ತಾ ಇದೆ.
ಹಾಂ, ಹ್ಞೂ,
ಆಲ್ರೆಡಿ ಹತ್ತು ವರ್ಷ ಆಡಳಿತವನ್ನು ಕೊಟ್ಟಿದ್ದಾರೆ ಮೋದಿ ಅವರು.
ಹೌದು,
ಈಗ ಅದೇ ತರ ರಾಹುಲ್ ಗಾಂಧಿ ಅವರು ನ್ಯಾಯ ಯಾತ್ರೆ ಮಾಡ್ತಾ ಇದ್ದಾರೆ.
ಹ್ಞೂ
ಎಲ್ಲ ಕಡೆ ಚುನಾವಣಾ ಪ್ರಚಾರಗಳು ನಡೀತಾ ಇದಾವೆ ಸರ್.
ಹ್ಞೂ ಹ್ಞೂ
ಸೊ ಮುಂಬರುವ ಚುನಾವಣೆಯಲ್ಲಿ ಯಾರು ನೋಡ್ತಾರೆ ನೀವು ಪ್ರಧಾನಿಯಾಗಿ?
ಹ್ಞೂ ಅಲ್ಲ, ಇಲ್ಲಿ ತನಕ ಎಪ್ಪತ್ತು ವರ್ಷ ಅಂಕರ ಇವರು ಆಡಳಿತ ಮಾಡಿದರು.
ಹ್ಮ್
ಒಂದು ಪಕ್ಷ, ಹೌದ್ರಾ?
ಹ್ಮ್ ಹ್ಮ್
ಈಗ ಹತ್ತು ವರ್ಷ ಆಡಳಿತ ಮಾಡ್ಯಾರ, ಇನ್ನೊಂದು ಇಪ್ಪತ್ತು ಮೂವತ್ತು ವರ್ಷ ಕೊಡ್ರಲ್ಲ, ಮುಂದೆ ಏನಾಕೈತೆ ನೋಡ್ರಿ.
ನೋಡಿ ಈಗ ಹತ್ತು ವರ್ಷ ಆಡಳಿತ.
ಅಂದ್ರೆ ಒಂದು ಪಕ್ಷ ಕೊಟ್ಟಿರಿ ಅಂತಂದು ಹೇಳ್ಕದ ಸಮಾಧಾನ ಹೋಗ್ಬೇಡ್ರಿ. ಹತ್ತು ವರ್ಷದಾಗ ಏನು ಮಾಡ್ಯಾರ ಅನ್ನೋದು ಇನ್ನಕ್ಕೆ ನೋಡಿದ್ರಿ ಅಂತಂದ್ರೆ ಈ ನಿಮ್ಮ ಪತ್ರಿಕೆಯವ್ರನ್ನ ಅದನ್ನು ತೋರಿಸ್ಬೇಕು, ಈ ನಿಮ್ಮ ಮಾಧ್ಯಮದಿಂದ ನೀವು ತೋರಿಸ್ಬೇಕು ಅದನ್ನು. ಇದನ್ನು ಜನರಿಗೆ ಕೇಳಿ ಇದನ್ನು ಮಾಡ್ತೀರಂದ್ರೆ ಇದು ಜನರನ್ನ ನೀವು ಒಂದು ಸೈಡ್ ಜಗ್ತೀರಿ ಅಂತ ಅನ್ನೋ ಉದ್ದೇಶ ಬರ್ತದೆ ಅದು.
ಎಸ್,
ಇಲ್ಲಿ ನೀವು ಒಂದು ಪಕ್ಷ ಬಿಟ್ಟು ಒಂದು ಇದನ್ನು ಇದು ಮಾಧ್ಯಮ ಅಂದ್ರೆ ಹೆಂಗಿರ್ಬೇಕ್ರಪ್ಪ, ಎಲ್ಲ ಸ್ವಚ್ಛ ಇರ್ಬೇಕಿಲ್ಲ.
ಹೌದೌದು,
ಅನ್ಕೊಂಡು ನೀವು ಯಾವುದೇ ಒಂದು ವಿಷಯ ತೊಗೊಂಬಂದು ಇದು ಹೆಂಗೆ ಇದು ಹೆಂಗೆ ಅಂತ ಕೇಳೋದಕ್ಕಿಂತ ನೀವೇನು ಮಾಡ್ಬೇಕ್ರಿ, ಹತ್ತು ವರ್ಷದಾಗ ಇವ್ರ ಆಡಳಿತ ಹಿಂಗೈತಿ, ಇವ್ರ ಎಪ್ಪತ್ತು ವರ್ಷ ಆಡಳಿತ ಹಿಂಗೈತಿ, ಇದ್ರಾಗ ನಿಮ್ದು ಯಾವ ಚಾಯ್ಸ್ ಇರಪ್ಪ, ಅವಾಗ ಬೇಕಾದ್ರೆ ಜನರಿಗೆ ಕೇಳಕ್ಕೆ ಹಾಕೈತಿ ನಮಗೆ.
ಮಧ್ಯಂತರ ಇರ್ಬೇಕು. ಹ್ಮ್
ಅದನ್ನು ಬಿಟ್ಕೊಟ್ಟು ನೀವು ಬಂದ ಈಗ ಇನ್ನೂ ಯಾರು ನೋಡ್ತೀರಿ ಇದು ಮಾಡ್ತೀರಿ ಅಂತಂದ್ರೆ ನಮ್ಮ ಆಸೆ ಒಳಗಿಂದ ಆಸೆ ಹೇಳಿಬಿಟ್ರೆ ಅಂಕರೆ ನೀವು ಯಾರೂ ಇಲ್ಲಿ ಉಳಿಯಂಗಿಲ್ಲ.
ಹ್ಮ್
ಆ ಲೆಕ್ಕಕ್ಕೆ ನಾವು ಅದೇವೆ, ನನ್ನ ಕೈಯಾಗ ಕೊಡ್ರಿ ಅಂತೆ ನಾನು ಅವಾಗ ನಾನು ಬೇಕಾದನ್ನು ಮಾಡ್ತೇನೆ ಅಂತೀನಿ.
ಹ್ಮ್ ಹಾಂ, ಎಸ್, ಹೌದು.
ಅಂಥ ಜನರು ಇಲ್ಲಿ ಸಾಕಷ್ಟು ಅದಾರ, ಹೌದಲ್ರಿ?
ಅದಕ್ಕೆ ಜನಾಭಿಪ್ರಾಯ ಅಂತ ಹೇಳ್ತಾರೆ, ಪ್ರಜಾಪ್ರಭುತ್ವ ಅಂತ.
ನಾ ಅದಕ್ಕೆ ಹೇಳಿದ್ದೆ, ಅದಕ್ಕೆ ಈ ರೀತಿ ಅಲ್ಲ, ಈ ಎರಡೂ ಒಂದು ಕಂಪ್ಯಾರಿಸನ್ ಮಾಡಿರಿ, ನೀವು ಮಾಡಿರಿ, ಎರಡೂ ತೋರಿಸ್ರಿ ಹಿಂಗೈತಿ ಹಂಗೈತೆ ಅನ್ನೋ.
ಹ್ಮ್ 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 ಹ್ಮ್
ಅವಾಗ ಜನರ ಅಭಿಪ್ರಾಯಕ್ಕೆ ಕೇಳ್ರಿ ನೀವು, ಕರೆಕ್ಟಾಗಿ ಡಿಸಿಷನ್ ಬರ್ತದೆ.
ಅಂದ್ರೆ ಅಭಿವೃದ್ಧಿ, ಜನ ಅಭಿವೃದ್ಧಿ ನೋಡಿ ಹಾಕ್ತಾರೋ ಇಲ್ಲ ಜಾತಿ ನೋಡಿ ಹಾಕ್ತಾರೋ ಇಲ್ಲ ಏನಾದ್ರು ಒಂದು ಪಕ್ಷ ನೋಡಿ ಹಾಕ್ತಾರೋ, ನಿಮ್ಮ ಅಭಿಪ್ರಾಯ ಸರ್, ನಿಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ?
ಇನ್ನೊಂದ್ರಿ, ಇಲ್ಲಿ ತನಕನೂ ಎಲ್ಲನೂ ನೋಡಿದ್ದಾಗತ್ತೆ. ಈಗ ಏನಿದ್ರು ಅಭಿವೃದ್ಧಿ ಬಿಟ್ಟರೆ ಬೇರೆ ಯಾವ್ದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳಂಗಿಲ್ಲ.
ಹ್ಮ್ ಹ್ಮ್
ಹಂಗಂತೇಳಿ ಕೆಲಸ ಕರ್ನಾಟಕದಾಗ ನೋಡಾಗ ನಮ್ಮ ಸ್ವಂತ ವಿಷಯದಾಗ ಇಲ್ಲಿ ಇಲ್ಲಿ ಎಡವಿದ್ದು ಐತ್ರಿ.
ಹ್ಮ್
ಈಗ ಅದರದ ಅನುಭವಿಸಾಕತ್ತಾರ, ಮುಂದಾದರೂ ಸುಧಾರಣೆ ಆಗ್ಬೋದು, ಇಲ್ಲ ಆಗ್ಲಿಕ್ಕಿಲ್ಲ.
ಹ್ಮ್
ಯಾಕೆ ಹೇಳ್ರಿ, ಕಲ್ಲು ಕಲ್ಲಕ್ಕೋ.
ಸರ್, ಮೊದಲು ಹೆಂಗಿತ್ತು ಅಂದ್ರೆ ಸೆರೆ ಕೊಡೋದು, ಏನಾದ್ರು ಗಿಫ್ಟ್ ಕೊಡೋದು, ದುಡ್ಡು ಕೊಡೋದೆಲ್ಲ ಮಾಡ್ತಿದ್ರು ಚುನಾವಣೆಯಲ್ಲಿ.
ಹ್ಞೂ
ಈಗಿನ ಚುನಾವಣೆ ಕೇಂದ್ರ ಸರ್ಕಾರ ಚುನಾವಣೆ ಯಾವ್ದು ರಾಜ್ಯ ಕೇಂದ್ರದ ಯಾವ ಥರ ಇದೆಯಪ್ಪ ಅಂದ್ರೆ ಒನ್ ಮ್ಯಾನ್ ಆರ್ಮಿ, ಅಂದ್ರೆ ಮೋದಿ ಹೆಸರು ಹೇಳ್ಕೊಂಡು ಓಟ್ ತಗೊಳ್ತಾ ಇದ್ದಾರೆ.
ಹೌದು
ಸೊ ಲೋಕಲ್ ಇರೋ ಸಂಸದರ ಕೆಲಸಗಳ ಕಾರ್ಯಗಳನ್ನು ಜನ ನೋಡ್ತಾ ಇಲ್ವೋ, ಇಲ್ಲ ದೇಶಕ್ಕೋಸ್ಕರ ನೋಡ್ತಾರೆ, ದೇಶಕ್ಕೆ ಒಬ್ಬ ಸುಭದ್ರ ನಾಯಕ ಬೇಕಂತ ನೋಡ್ತಾ ಇದ್ದಾರೆ ಸರ್?
ನೋಡ್ರಿ, ನೀವು ಲೋಕಲ್ಲದು ಮಾತಾಡೋ ಹೊತ್ತಿನಾಗ ಲೋಕಲದಷ್ಟೇ ಬರುತ್ತೆ ರೀ. ಕರ್ನಾಟಕ ರಾಜ್ಯದ ವಿಚಾರ ಬಂದಾಗ ರಾಜ್ಯದ ವಿಚಾರ ಬರುತ್ತೆ. ಇಲ್ಲಷ್ಟೇ ದೇಶದ ವಿಷಯ ಬಂದಾಗ ಪ್ರಧಾನಿನೇ ನೋಡ್ಬೇಕಾಕೈತಿ, ಬೇರೆ ಯಾರು ನೋಡಿದ್ರು ಸತಕ್ಕ ಉಪಯೋಗನೇ ಇಲ್ಲ.
ನಾ ಸಂಸದರು. ಹ್ಮ್
ಈಗ ನಿಮ್ಮಲ್ಲಿ ಒಂದು ನಾಲ್ಕು ಮಕ್ಳು ಅದಾವ, ಅದ್ರಾಗ ಒಬ್ಬ ಕೆಟ್ಟವನು ಇರ್ತಾನೆ, ಒಬ್ಬ ಚಲೋನು ಇರ್ತಾನೆ.
ಹ್ಮ್
ಹಾಂ, ಒಳ್ಳೆಯವ ಹಿರಿಯ ಮಗ ಏನು ಒಳ್ಳೆಯತನ ಮಾಡತ್ತಲ್ಲ, ಅವ್ನ ಮಗನ ಮ್ಯಾಗ ಲಕ್ಷ ಇರತ್ತೆ ಹೊರತಾಗಿ ಕೆಟ್ಟವನೇನು ತೊಗೊಂಡು ಹೋಗ್ತೀರೇನು?
ಹೌದು.
ಹೋಗೋಲ್ಲ. ಆ ಇರಲಿ ಬಿಡ, ಅವ ಹಂಗಾದಾನ ಅಂತ ತಿಳ್ಕೊಂಡು ಅದು ಯಾಕೆ ನಿಮ್ಮ ಮಗನ ಅಂತೇಳಿ ತೊಗೊಂಡು ಹೋಗ್ತೀರಿ. ಸೊ ಅದಾರಿಲ್ಲ.
ಈ ಹತ್ತರಿಂದ ಹದಿನೈದು ವರ್ಷಗಳು ಸಹ ಮೊದಲೆಲ್ಲ ಚುನಾವಣೆ ಇದ್ದಾಗಷ್ಟೇ ನೆನಪಾಕಿತ್ತು ರಾಜಕಾರಣಿ ಯಾರು ಪಕ್ಷಗಳ ಬಗ್ಗೆ.
ಹಾಂ
ಈಗ ಪ್ರತಿಯೊಬ್ಬ ಸಣ್ಣ ಹುಡುಗನ ಕಡೆ ಮೊಬೈಲ್ ಬಂದಿರೋದ್ರಿಂದ ಪ್ರತಿಯೊಬ್ಬರು ರಾಜಕೀಯ ಲೆಕ್ಕಾಚಾರ ಮಾಡ್ತಾ ಹೋಗ್ತಾರೆ ಸರ್.
ಹಾಂ
ಅಂದ್ರೆ ಅವನ ಹತ್ರ ಎಜುಕೇಶನ್ ಶಿಕ್ಷಣ ಬಂದಿದೆ, ರಾಜಕೀಯ ಶಿಕ್ಷಣ ಬಂದು ಬರ್ತಾ ಹೋಗ್ತಾ ಇದೆ. ಅದು ಎಷ್ಟರ ಮಟ್ಟಿಗೆ ಬದಲಾವಣೆ ತಂದಿದೆ ಸರ್ ನಮ್ಮ ದೇಶಕ್ಕೆ?
ಸರಿಯಾಗಿ ಎಪ್ಪತ್ತು ವರ್ಷದ ಇತಿಹಾಸವನ್ನು ನಿಮ್ಗೆ ಒಂದು ಸೈಡ್ ತೋರಿಸ್ರಿ ಅಂತಂದಾಗ, ಈಗ ಹತ್ತು ವರ್ಷದ ಇತಿಹಾಸ ಅಂತ ತೋರಿಸಾಗ ನೀವು ಹೇಳಿದ್ರಿ ಇದ್ರ ಆನ್ಸರ್.
ಹ್ಮ್
ಹತ್ತು ವರ್ಷದೊಳಗೆ ಏನು ಬದಲಾವಣೆ ಆಯ್ತು ನೀವು ಹೇಳಿದ್ರಿ, ಎಪ್ಪತ್ತು ವರ್ಷದಿಂದ ಏನು ಕಿಸದಾರವ್ರು ಅನ್ನೋದು ನೀವು ಹೇಳಿದ್ರಿ.
ಹ್ಮ್ ಹ್ಮ್ ಇಪ್ಪತ್ತನೇ ಶತಮಾನ ಇಪ್ಪತ್ತೊಂದನೇ ಶತಮಾನ ಬಹಳ ಡಿಫರೆನ್ಸ್ ಆಗಿದೆ.
ಎಸ್, ಡಿಫ್ರೆನ್ಸ್ ಅನ್ನೋಕೇನ್ರಿ, ಅದಕ್ಕೊಂದು ಅಭಿಪ್ರಾಯದಿಂದ ಇವರು ಒಂದು ಮನಸ್ಸೋ ಇಚ್ಛೆಲಿಂತ ಮಾಡ್ಯಾರ, ಹಂಗಾಗೈತಿ.
ಹ್ಮ್
ಎಲ್ಲೇ ಒಬ್ಬರು ಮಾಡ್ಯಾರ ಇದನ್ನು ಮಾಡ್ಯಾರ ಅಂತ ಅನ್ನೋದಕ್ಕಿಂತ ಅದಕ್ಕೆ ನೀವು ಸಾಥ್ ಕೊಟ್ರೆ ಆಗೈತಲ್ಲ.
ಹೌದು, ಜನರ ಸಾಥ್.
ಹಾಂ, ಇವತ್ತು ನೀವು ಓಟ್ ಹಾಕಿದ್ದಿಲ್ಲ ಅಂದ್ರೆ ಮೋದಿಯವರು ಬರ್ತಿದ್ದಿಲ್ಲ, ಓಟ್ ಹಾಕಿದ್ದ ಹಿಂದೆ ಇಂದಿರಾ ಗಾಂಧಿನೂ ಬರ್ತಿದ್ದಿಲ್ಲ.
ಹ್ಮ್
ಹಂಗೆ ಇದೇ ಸಾಥ ಇದನ್ನು ಅವ್ರು ತಿಳ್ಕೊಂಡಾರ, ಅದು ಮಾಡ್ಯಾರ.
ಹ್ಮ್
ಏ ಇನ್ನು ಉಳಿದವ್ರು ಏನು ಮಾಡಿದ್ರೆ ಓಟ್ ಅಷ್ಟು ಕಸ್ಕೊಂಡ್ರೆ ಮುಗಿದು ಹೋತು, ಈ ಒಂದು ಅಭಿಪ್ರಾಯ ಇತ್ತು.
ಹ್ಮ್
ಈಗ ಹಂಗಲ್ಲ, ಜನರು ಓಟ್ ಹಾಕಿದ್ರು ಸಾಕಪ್ಪ, ನಾ ಮುಂದೆ ಏನು ಮಾಡೋದು ಮಾಡ್ತೇನೆ ಅನ್ನುವಂಥ ವ್ಯಕ್ತಿ ಬಂದಾನಲ್ಲಿ ಆ ವ್ಯಕ್ತಿಗೆ ನಾವು ಬೆಲೆ ಕೊಡ್ಬೇಕಾಗತ್ತೆ.
ಪ್ರಶ್ನೆ ಮಾಡು ಪ್ರಶ್ನೆ ಮಾಡೋ ಇದು. ಹಾಂ
ಈಗ ಹಂಗಲ್ಲ, ಕಸ್ಕೊಂಡ್ರೆ ಇಸ್ಕೊಂಡ್ರೆ ಸೊ ಡಿಫ್ರೆನ್ಸ್ ಐತೆ.
ಹ್ಮ್
ಇದೇ ಡಿಫ್ರೆನ್ಸ್ ಅದು ಎಪ್ಪತ್ತು ಹತ್ತು.
ಜನರಲ್ಲಿ ಸಮಾಜದಲ್ಲಿ ಆಗುವ ಏನಾಗ್ತದೆ ಬದಲಾವಣೆ, ಅಲ್ಲಿ ಕ್ವಶನ್ ಮಾಡೋ ಅಧಿಕಾರನೂ ಜನಕ್ಕೆ ಬಂದಿದೆ ಅಂತ, ನಾಲೆಜ್ ಬಂದಿದೆ ಅಂತ ಅನ್ಕೋತೀನಿ.
ಅಲ್ಲ ಸರ, ಎಲ್ಲರ
ಈಗ ನಿಮ್ಮ ಮನೆಯೊಳಗೆ ಏನಾರ ಒಂದು ಆಗಿಲ್ಲ, ಈಗ ನಮ್ಮ ಏರಿಯಾದಾಗ ಒಂದು ಆಗಿಲ್ಲ, ಅದನ್ನ ಕ್ವಶನ್ ಮಾಡೋ ನನಗೊಂದು ಕೆಬಿಲಿಟಿ ಬಂದೈತೆ ಸರ್.
ಈಗ ನೋಡ್ರಿ, ನಮ್ಮ ನಮ್ಮ ಏರಿಯಾದ ಒಬ್ಬ ಕಾರ್ಪೊರೇಟರ್ ಅದಾರ ಅಂತ ತಿಳ್ಕೊಳ್ರಿ ನಾವು, ಹೌದ್ರಾ?
ಹ್ಮ್
ನಮ್ಮ ಏರಿಯಾದಾಗ ಕಾರ್ಪೊರೇಟ್ರ್ ಒಳ್ಳೆ ವ್ಯಕ್ತಿ ಇದ್ದ ಅಂದ್ರೆ ನಂದು ಏನೋ ಒಂದು ಅನ್ನೋತನೂ ಕೇಳ್ಕೊಬೋದು.
ಹೌದು
ಅವ ನೀವು ಏನೋ ಒಂದು ಕೇಳಕತ್ರಸದಕ್ಕೆ ನಿಮ್ಗಷ್ಟೇ ಅಲ್ಲದೆ ಮುಂದಿನವ್ರಿಗೂ ಕಾಟ ಕೊಡ್ತಾನೆ ಅಂತಂದ್ರೆ ಅವ್ನ ಕಡೆ ನೀವು ಕೇಳಕ್ಕೆ ಹೋಗ್ತೀರಾ?
ಹೌದು, ಇಲ್ಲ,
ಎಪ್ಪತ್ತು ವರ್ಷ ಆಗಿದ್ದದ ಈ ಹತ್ತು ವರ್ಷ ಆಗಿದ್ದಿದೆ
ಪ್ರತಿಯೊಂದು ಲೆಕ್ಕ ಇದೆ, ಈಗ ಲೆಕ್ಕ ಸಿಗುತ್ತೆ.
ಆಫ್ಕೋರ್ಸ್ ಸಿಗ್ತದ ರೀ. ಕೆಲಸಗಾರ ಹೌದು ಅಲ್ಲ ಅಂತ ಅನ್ನೋದನ್ನು ಗೊತ್ತಾಗ್ಬಿಟ್ಟಿರ್ತದೆ. ಕೆಲಸಗಾರ ಇದ್ರೆ ಅವ್ನ ಕಡೆ ಹೋಗಿ ಕೆಲಸ ಮಾಡ್ಕೊತೀರಿ. ಕೆಲಸಗಾರಪ್ಪ ಅಲ್ಲಪ್ಪ ಅವ ಅಂತ ಅನ್ನೋದು ಗೊತ್ತಾತಂದ್ರೆ ಅವ್ನ ಕಡೆ ಯಾಕೆ ಹೋಗ್ತೀರಿ ನೀವು? ಹೋಗಂಗಿಲ್ಲ. ಅವ್ನ ಕಡೆ ಹೋದ್ರೆ ಉಲ್ಟಾ ನಮ್ಗೆ ರಾಡಾಕೈತಿ, ಹೌದಲ್ರಿ? ಈಗ ಒಬ್ಬ ಸಣ್ಣ ವ್ಯಕ್ತಿನ ಸಣ್ಣ ಒಂದು ವಿಷಯದಾಗ ಹೇಳ್ತೀನಿ. ಈಗ ಒಂದು ಡಾಕ್ಟರ್ ಅವ್ನ ಕೈಗುಣ ಚಲೋ ಐತಂದ್ರೆ ಅವ್ನ ಕಡೆ ಆದ್ರೆ ನೀವು ಹೋಗ್ತೀರಿ. ಅವನ ಕಡೆ ಹೋಗ್ರಿಂದ ನಾವು ಹೇಳೋದೊಂದು ಅವ್ನು ಕೊಡೋದೊಂದು ಮಾಡಿದಂದ್ರೆ ನೀವೇನು ಮಾಡ್ತೀರಿ ಅವಾಗ? ಹೋಗಂಗಿಲ್ಲಲ್ಲ.
ಎಸ್
ಸೊ ಅದೇ ರೀತಿ ಅಂತ ಇಲ್ಲಿ ತನಕ ನೀವು ಎಪ್ಪತ್ತು ವರ್ಷ ಹಾಕ್ಕೊಂತ ಬಂದಿದ್ದು ಅಂಥವ್ರ ಕಡೆನೇ ಆಡಳಿತ, ಅಂಥವ್ರು ನಡೆಸ್ಕೊಂತ ಬಂದಾರ. ಈಗ ಅಂಥವ್ರು ಇಲ್ಲ ಅಂತ ಅನ್ನಂಗಿಲ್ಲ. ಈಗ ಅಂಥವ್ರು ಇದ್ರೆ ಅವರು ಬೆಳಕಿಗೆ ಬರ್ತಾರೆ, ಅವ್ರಿಗೆ ಏನು ಸಿಗಬೇಕು ಇವತ್ತೆಲ್ಲ ನಾಳೆ ಸಿಗ್ತದೆ.
ಐದು ಜನ ಅದೀರಿ.
ಐದು ಜನ ಇದ್ದೀರಿ ನೀವು. ಮತ್ತೆ ಹೆಂಗೆ ನಡೆಯೈತ್ರಿ ಮನೆಗೆ? ಮತ್ತೆ ಇನ್ಕಮ್ ಆಗಿಲ್ಲ
ಏನು ಮಾಡೋದ್ರಿ, ಏನಾರು ಮಾಡಬೇಕಲ್ಲ ರೀ.
ಹ್ಞೂ ಗೌರ್ಮೆಂಟ್
ಸಂಜೆ ಮಟ ಕುಂದ್ರದ್ರಿ ಫ್ರೀ ತೊಗೊಂಡು ನಮ್ದು ಹೇಳ್ರಿ ದುಡಿಮೆ ಹೆಂಗೈತೆ ರೀ?
ದುಡಿಮೆ
ದುಡಿಮೆ ಮುಖ್ಯ ರೀ. ಎರಡು ಸಾವಿರ ರೂಪಾಯಿ ಬರೋ ಮಟ್ಟ ಕಾಯೋದು ಆಗಂಗಿಲ್ಲ. ಯಾರು ಕೊಡೋದಿರ್ತೈತಿ, ತೊಗೊಳೋದಿರ್ತೈತಿ ರೀ.
ದುಡಿಮೆ ಇರ್ತೈತೆ ಅಂತ ಹೇಳ್ತೀರಿ ನೀವು.
ಹೌದು ರೀ. ದುಡಿಮೆಲಿಂದ ಏನಾರ ರೀ ಎರಡು ಸಾವಿರ ಬರೋ ಮಟ್ಟ ನಿಂದ್ರದು ನಿಂದ್ರ ಬೇರೆದವ್ರು ನಿಂದಿರ್ಬೇಕಲ್ಲ. ಈಗ ಮತ್ತೇನು
ಸರ್ಕಾರ ನಿಮ್ಗೆ ಏನು ಮಾಡೋದು, ಆಟೋದವ್ರಿಗೆ ಏನಾರ ಒಂದು ಅನುಕೂಲ ಮಾಡ್ಕೊಡ್ಬೇಕಾಗಿತ್ತು.
ಕೊಡ್ಬೇಕ್ರಿ ರೀ, ಏನು ಮಾಡಂಗಿಲ್ಲಲ್ಲ ರೀ. ಏನಾರು ಒಂದು ಸೌಲಭ್ಯ ಮಾಡ್ಬೇಕು ರೀ.
ಅದು ಯಾವ ಥರ ಸೌಲಭ್ಯ
ಏನೋ ಒಂದು ಆಟೋದವ್ರಿಗೆ ಅಂತೇಳಿ ಏನಾರು ಒಂದು ಮಾಡ್ಬೇಕು ರೀ. ಏನಾರ ಯಾವ್ದಾರ ಆಗಲಿ ಏನಾರು ಆಗಲಿ ಹೆಣ್ಮಕ್ಳಿಗೆ ಹೆಂಗೆ ಆದ್ರೂ ಒಂದು ಏನಾರು ಮಾಡ್ಬೇಕು ರೀ.
ಮಾಡ್ಬೇಕಾಗಿತ್ತು?
ಅದು ಏನಿಲ್ಲ ಇಲ್ಲ ಅಂದ್ರೆ ಏನು ಮಾಡೋದು?
ಈಗ ಲೋಕಸಭಾ ಚುನಾವಣೆ ಚುನಾವಣೆ ಬರತೈತಿ ಕೇಂದ್ರದಾಗ, ಒಂದು ಸೈಡ್ ರಾಹುಲ್ ಗಾಂಧಿ, ಒಂದು ಸೈಡ್ ಪ್ರಧಾನಮಂತ್ರಿ ಮೋದಿ ಅವರು ಅದಾರ.
ಹಾಂ ರೀ. ಹಾಂ, ಹೌದು.
ಯಾರು ನಮ್ಮ ದೇಶಕ್ಕೆ ಸೂಕ್ತ ವ್ಯಕ್ತಿ?
ಮೋದಿಯವ್ರು ಅವ್ರು ಬೇಕ್ರಿ, ಎಲ್ಲ ಚಲೋ ಮಾಡ್ತಾರೆ, ಒಳ್ಳೆತನ ಮಾಡ್ತಾರೆ ಅವ್ರು.
ಯಾಕೆ ಬೇಕು? ಯಾವ ಥರ
ಎಲ್ಲ ಥರನೂ ರೀ, ಪ್ರತಿಯೊಂದು ಬಂತು ರೀ.
ನೀವು ಯಾವ ಥರ ದೇಶ ದೇಶವನ್ನು ನೋಡಿದಿರಿ ಎರಡು ಸಾವಿರದ ಹದಿನಾಲ್ಕರ ನಂತರ ಇಲ್ಲಿವರೆಗೂ ಹತ್ತು ವರ್ಷ ಆಡಳಿತೊಳಗೆ ಏನು ನೋಡಿದ್ರಿ ನೀವು?
ಹಾಂ ರೀ, ಹಾಂ ರೀ. ಒಳ್ಳೆತನ ನೋಡೀವಿ ನೋಡ್ರಿ ಅಷ್ಟೇ ನಾವು ಮೋದಿಯವ್ರದ್ದು.
ಆ ಒಳ್ಳೆತನ ಜೊತೆಗೆ ಅಭಿವೃದ್ಧಿ ಆಗಿಲ್ಲ ದೇಶ.
ಒಳ್ಳೆತನ ಅಂದ್ರೆ ಅಭಿವೃದ್ಧಿ, ದೇಶ ಅಭಿವೃದ್ಧಿ ಸ ಅನ್ನೊಂದಾಗಿದೆ. ಹೌದು, ಅವ್ರು ಎಲ್ಲದನ್ನು ಒಳ್ಳೆತನ ಮಾಡ್ಯಾರ ಮಾಡ್ಯಾರ.
ಎಲ್ಲರನ್ನೂ ಸ ಕೂಡ್ಸ್ಕೊಂಡು ಒಗ್ಗೂಡ್ಸ್ಕೊಂಡು ಹೋಗಿದ್ದಾರೆ.
ಹೌದು, ಎಲ್ಲರೂ ಒಂದು ನಾವು ಒಂದು ಅಂತೇಳಿ ಇದನ್ನು ಮಾಡ್ತಾರೆ ಅವ್ರು ಅಷ್ಟೇ.
ಈಗ ರೈತರು ದಿಲ್ಲಿಯೊಳಗೆ ಪ್ರತಿಭಟನೆ ಮಾಡ್ಲಿಕ್ಕೆ ಮಾಡ್ತಾ ಇದ್ದಾರೆ.
ಹಾಂ ರೀ.
ಮಿನಿಮಮ್ ಸಪೋರ್ಟ್ ಪ್ರೈಸ್ ಅಂದ್ರೆ ಕನಿಷ್ಠ ಬೆಂಬಲ ಬೆಲೆ ಕೊಡ್ರಿ ಅಂತ ಹೇಳಿ ಕೇಳ್ತಾ ಇದಾರೆ.
ಹಾಂ ರೀ.
ಕನಿಷ್ಠ ಬೆಂಬಲ ಬೆಲೆ ಅಂದ್ರೆ ನಿಗದಿತ ಬೆಲೆ, ರೈತ ಬೆಳೆದ ಬೆಳೆಗೆ ನಿಗದಿತ ಬೆಲೆ ಕೊಡ್ಬೇಕು.
ಹಾಂ ರೀ. ಅವ್ರ ಪರಿಹಾರ ಏನೈತೆ ಅವ್ರಿಗೆ ಮಾಡಬೇಕಲ್ಲ ರೀ.
ಹಂಗೇನಾದ್ರೂ ಕೊಟ್ಟಿದ್ದ ಕರೆ ಆದ್ರೆ ಸಾಮಾನ್ಯ ಜನರ ಮೇಲೆ ಹೊರೆ ಆಗೋದಿಲ್ಲ.
ಅದು ಹೆಂಗೆ ಹೇಳಕ್ಕೆ ಬರ್ತೈತೆ ರೀ?
ಹತ್ತು ರೂಪಾಯಿಗೆ ತಗೊಳ್ಳೋ ನೀವು ಏನಾದ್ರು ಒಂದು ತರಕಾರಿ, ಒಂದು ಏನೋ ಒಂದು ಸಾಮಾನ, ಅದು ಐವತ್ತು ರೂಪಾಯಿ ನೂರು ರೂಪಾಯಿ ಆದ್ರೆ ನೀವು ತಗೊಳ್ತೀರಿ?
ಹಾಂ ಹಾಂ ರೀ. ತ್ರಾಸು ಆಕೈತೆ ರೀ, ತ್ರಾಸು ಆಕತ್ತೆ, ತ್ರಾಸು ಆಕತ್ತೆ.
ತ್ರಾಸ ಆಗ್ತದೆ. ಸೊ ಈಗ ಮಿನಿಮಮ್ ಸಪೋರ್ಟ್ ಪ್ರೈಸ್ ಎಲ್ಲದಕ್ಕೂ ಕೊಡೋಕ್ಕಾಗೋದಿಲ್ಲ, ಕೆಲವೊಂದು ಬೆಳೆಗಳು ಕೊಡ್ತಾ ಹೋಗ್ಬೋದು.
ಎಲ್ಲದಕ್ಕೂ ಆಗುದಿಲ್ಲ ರೀ. ಹೌದು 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 ಹೌದು.
ಹೌದಾ? ಅವ್ರೇನು ಕೇಳ್ತಾರೆ, ಎಲ್ಲ ಬೆಳೆಗಳು ಕೊಡ್ರಿ ಅಂತ ಕೇಳ್ತಾರೆ.
ಹಂಗೆ ಹೆಂಗೆ ಬರ್ತೈತೆ ರೀ ಅದು? ಯಾವ್ದಕ್ಕೆ ಏನು ಕೊಡ್ಬೇಕು ಅದಕ್ಕೆ ಕೊಡಬೇಕು ರೀ.
ಕೊಡ್ಬೇಕಾಗುತ್ತೆ, ಕೊಡಕ್ಕೆ ಬರೋದಿಲ್ಲ.
ಹೌದು, ಎಲ್ಲದಕ್ಕೂ ಕೊಡಕ್ಕೆ ಬರೋದಿಲ್ಲ. ಅದು.